ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಇಡ್ಲಿನ ಯಾವ ಥರ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಇಡ್ಲಿ ತುಂಬಾ ಸ್ಮೂತಾಗಿ ಮತ್ತು ಈ ಬಾಯಲ್ಲಿಟ್ಟರೆ ಕರ್ಗೋ ಥರ ಇರ್ತವೆ. ಈ ಥರ ಹೇಗೆ ತಯಾರು ಮಾಡ್ಕೋಬೋದು, ರೇಷನ್ ಅಕ್ಕಿಯಿಂದ ಈ ಥರ ಹೇಗೆ ರೆಡಿ ಮಾಡ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಮಾಡಿರೋ ಇಡ್ಲಿ ಎಷ್ಟು ಸ್ಮೂತ್ ಇದ್ದಾವೆ. ಇವು ರೇಷನ್ ಅಕ್ಕಿಯಿಂದ ಮಾಡಿರೋ ಇಡ್ಲಿ ಅಂತ ಅನಿಸೋದೇ ಇಲ್ಲ. ರವೆಯಿಂದ ಮಾಡಿರೋ ಇಡ್ಲಿ ಥರ ಸ್ಮೂತಾಗಿ ತುಂಬಾ ಚೆನ್ನಾಗಿ ಬಂದಿದ್ದಾವೆ. ಇದಕ್ಕೆ ನಾನು ಏನೇನೆಲ್ಲ ಹಾಕಿದ್ದೀನಿ, ಯಾವ ಥರ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಲೋಟದಲ್ಲಿ 3 ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಅದು ರೇಷನ್ ಅಕ್ಕಿ. ಈ 3 ಲೋಟ ಅಕ್ಕಿಗೆ ಒಂದು 3/4 ಲೋಟದಷ್ಟು ಉದ್ದಿನಬೇಳೆ ಮತ್ತು ಒಂದು 2 ಟೀ ಸ್ಪೂನ್ನಷ್ಟು ಮೆಂತ್ಯ. ಮೆಂತ್ಯ ಸುವಾಸನೆಗೆ ಮತ್ತು ರುಚಿಗೆ ತುಂಬಾ ಮುಖ್ಯ, ಆದ್ದರಿಂದ ಮೆಂತ್ಯನ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಒಂದು 5ರಿಂದ 6 ಗಂಟೆ ನೆನೆಸಿದ್ದೀನಿ. ಈ ಥರ ಆಗಿದೆ. ಈ ನೆನೆಸಿರೋದನ್ನು ನಾನು ಇವಾಗ ರುಬ್ಕೋತಾ ಇದ್ದೀನಿ. ಫಸ್ಟು ಉದ್ದಿನಬೇಳೆ ಮತ್ತು ಮೆಂತ್ಯಕಾಳನ್ನು ಸಪ್ರೇಟಾಗಿ ಸಣ್ಣಗೆ ರುಬ್ಕೋಬೇಕು. ಆಮೇಲೆ ಅಕ್ಕಿನ ಸ್ವಲ್ಪ ತರಿ ತರಿಯಾಗಿ ರುಬ್ಬಿ ಎರಡನ್ನೂ ಮಿಕ್ಸ್ ಮಾಡಿ ನೀಟಾಗಿ ಕಲಸಿ ಇಡಬೇಕು. ಇದಕ್ಕೆ ಸ್ವಲ್ಪ ಬಿಸಿ ಅನ್ನನ ಮಿಕ್ಸ್ ಮಾಡ್ತಾಯಿದ್ದೀನಿ. ಉದ್ದಿನ ಬೇಳೆ ಜೊತೆಗೆ ಬಿಸಿ ಅನ್ನ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಅನ್ನನ ಹಾಕ್ಕೊಳ್ಳೋದ್ರಿಂದ ಸರಿ ಚೆನ್ನಾಗಿ ಬರುತ್ತೆ, ಇಡ್ಲಿ ತುಂಬಾ ಸ್ಮೂತಾಗಿಯೂ ಬರ್ತವೆ. ಅಕ್ಕಿ, ಉದ್ದಿನಬೇಳೆ, ಮೆಂತ್ಯಕಾಳು ಮತ್ತು ಅನ್ನ ಎಲ್ಲವನ್ನೂ ನೀಟಾಗಿ ರುಬ್ಬಿ ಇದು ಈ ಥರ ಮಿಕ್ಸ್ ಮಾಡಿ ನೀಟಾಗಿ ಕಲಸಿ ಒಂದು 12 ಗಂಟೆ ನೆನಿಲಿಕ್ಕೆ ಬಿಡಬೇಕು. ಅಂದರೆ ರಾತ್ರಿ ರುಬ್ಬಿಡಬೇಕು, ಬೆಳಗ್ಗೆ ಇಡ್ಲಿನ ರೆಡಿ ಮಾಡ್ಕೋಬೇಕು. ಇವಾಗ ನಾನು ಇದನ್ನು ನೆನಿಲಿಕ್ಕೆ ಬಿಟ್ಟಿದ್ದೀನಿ. 12 ಅವರ್ಸ್ ಆದಮೇಲೆ ತಿರ್ಗಾ ಬೆಳಗ್ಗೆ ಈ ಥರ ಇಡ್ಲಿಗೆ ಸ್ವಲ್ಪ ಇಡ್ಲಿ ಹಾಕ್ಲಿದ್ದಕ್ಕಿಂತ ಮುಂಚೆ ಸ್ವಲ್ಪ ಎಣ್ಣೆನ ಈ ಥರ ಹಚ್ಕೋಬೇಕು. ಆಗ ಇಡ್ಲಿ ಸ್ಟ್ಯಾಂಡ್ಗೆ ಹಿಡಿಯೋದಿಲ್ಲ. ಈ ಹದದಲ್ಲಿ ಇಟ್ಟಿದೆ. ಇದನ್ನು ಇವಾಗ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಬೇಯಲಿಕ್ಕೆ ಇಡೋಣ.
ಒಂದು 10 ನಿಮಿಷನಾದರೂ ಬೇಯಬೇಕು, ಆವಾಗ ಇಡ್ಲಿ ಚೆನ್ನಾಗಿ ಬರ್ತವೆ. ನೋಡಿ, ಇವಾಗ ಬೆಂದಿದ್ದಾವೆ. ನೋಡಿ, ಈ ಥರ ಸ್ಮೂತಾಗಿ ಬನ್ ಥರ ಆಗಿದ್ದಾವೆ ಇಡ್ಲಿ. ಯಾವ ಥರ ಬೆಂದಿದ್ದಾವೆ ಅಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ. ನೋಡಲಿಕ್ಕೆ ಇದು ರವೆ ಇಡ್ಲಿನೇನೋ ಅನ್ನೋ ಥರ ಕಾಣಿಸ್ತಾ ಇದ್ದಾವೆ. ರೇಷನ್ ಅಕ್ಕಿಯಿಂದ ಮಾಡಿರೋ ಇಡ್ಲಿ ಅಂತ ಅನಿಸೋದೇ ಇಲ್ಲ. ಇವಾಗ ಇವನ್ನೆಲ್ಲ ತೆಕ್ಕೋತಾ ಇದ್ದೀನಿ ನೋಡಿ. ಕಾಣಿಸ್ತಿರ್ಬೋದು ನಿಮಗೆ, ಪದರ ಪದರ ಸೇಮ್ ಮೇಲೆಲ್ಲ ರವೆ ರವೆ ಥರ ಕಾಣಿಸ್ತಾ ಇದ್ದಾವೆ. ಓಕೆ, ಎಲ್ಲ ಇಡ್ಲಿನೂ ಇವಾಗ ತೆಗೆದು ಈ ಥರ ಪಾತ್ರೆಯಲ್ಲಿ ಹಾಕಿಟ್ಟಿದ್ದೀನಿ. ಎಲ್ಲ ಇಡ್ಲಿನೂ ಕೂಡ ಒಂದೇ ಸೈಜಿಗೆ ಬಂದಿದ್ದಾವೆ, ಚೆನ್ನಾಗಿದ್ದಾವೆ ಈ ಥರ. ಇದ್ರ ಜೊತೆ ಕಾಯಿ ಚಟ್ನಿ ಮತ್ತು ಟೊಮೆಟೊ ಬೇಳೆ ಸಾಂಬಾರು ತುಂಬಾ ಟೇಸ್ಟ್ಫುಲ್ಲಾಗಿರುತ್ತೆ ತಿನ್ನೋದಕ್ಕೆ. ಎಷ್ಟು ಇಡ್ಲಿ ತಿಂದ್ರೂ ಬೇಜಾರಂತ ಅನಿಸೋದೇ ಇಲ್ಲ ಕಾಯಿ ಚಟ್ನಿ ಜೊತೆ ಇಡ್ಲಿ ತಿಂದರೆ. ನೋಡಿ, ಈ ಥರ ಸ್ಮೂತಾಗಿ ನೀವು ನಿಮ್ಮ ಮನೆಯಲ್ಲಿ ಈಸಿಯಾಗಿ ಈ ರೇಷನ್ ಅಕ್ಕಿಯಿಂದ ಇಡ್ಲಿನ ತಯಾರು ಮಾಡ್ಕೋಬೋದು. ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.